ಹಲೋ ಎವ್ರಿವನ್, ಬನ್ನಿ ಇವತ್ತು ನಮ್ಮ ಮನೆಯಲ್ಲಿ ನಾವು ಸಿಂಪಲ್ ಆಗಿ ಯಾವ ಥರ ಗುಲಾಬ್ ಜಾಮೂನ್ ಮಾಡ್ತೀವಿ ಅಂತ ನೋಡೋಣ. ನಾನು ಇಲ್ಲಿ ರೆಡಿ ಮಿಕ್ಸ್ ತೊಗೊಂಡಿದ್ದೀನಿ, ಎಮ್ ಟಿ ಆರ್ ಅವ್ರದ್ದು ರೆಡಿ ಮಿಕ್ಸ್ ತೊಗೊಂಡಿದ್ದೀನಿ ಗುಲಾಬ್ ಜಾಮೂನ್ ಪೌಡರು. ಇದು ಬಂದುಬಿಟ್ಟು ಒನ್ ಏಯ್ಟಿ ಗ್ರಾಮ್ಸ್ ಇದೆ. ಅದಕ್ಕೆ ನಾನು ಒಂದು ಐದು ಏಲಕ್ಕಿ ಮತ್ತು ಒಂದು ಸ್ವಲ್ಪ ಸಕ್ಕರೆ, ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಸ್ವೀಟ್ ತಕ್ಕನಾಗೆ ನೀವು ಸಕ್ಕರೆ ತೊಗೊಳ್ಳಿ. ಇದು ನಾನು ಇವಾಗ ಒನ್ ಏಯ್ಟಿ ಗ್ರಾಮಿಗೆ ಮೆಜರ್ಮೆಂಟ್ ಪ್ರಕಾರ ನಾನು ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಕ ಒಂದು ಗ್ಲಾಸ್ ವಾಟರು. ಬನ್ನಿ ಇದನ್ನೊಂದು ಐದು ನಿಮಿಷ ನೆನೆಲಿಡ್ತಾನೆ, ಹಿಟ್ಟು ಕಲಿಸ್ಬಿಟ್ಟು ನೆನೆಲಿಡೋಣ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಕ್ಲೀನಾಗಿ ನಾದ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ರೆ ಮೊಳಕಾಗುತ್ತೆ. ಬೇಕಂದರೆ ನಿಮಗೆ ಹಾಲು ಬೇಕಾದರೂ ಹಾಕ್ಕೋಬೋದು. ನಮ್ಮ ಮನೇಲಿ ಯಾರು ಇಷ್ಟಪಡಲ್ಲ ಅಂತ ನಾನು ಬಂದುಬಿಟ್ಟು ನೀರನ್ನ ಬೆರೆಸ್ಕೊಂಡು ಇದು ಮಾಡ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಈ ಥರ ಆಯಿಲ್ ಹಾಕ್ಕೊಂಡು ಸಾಫ್ಟಾಗಿ ನೀಟಾಗಿ ಕಲಿಸ್ಕೊಂಡು ಒಂದೆರಡು ನಿಮಿಷ ನೆನೆಯಲ್ಲಿ ಬಿಡಬೇಕು. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಈ ಥರ ಕುದಿಸಿ ಒಂದು ಐದು ನಿಮಿಷ ನೆನೆಗೆ ಬಿಡೋಣ. ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ನೆನೆಗೆ ಬಿಡೋಣ. ಇವಾಗ ನಾವು ಒಂದು ಬೌಲಲ್ಲಿ ಪಾಕ ಕಾಸ್ಕೊಳ್ಳೋಣ ಜಾಮೂನ್ಗೆ. ಒಂದು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ಎರಡು ಕಪ್ ನೀರು ಹಾಕಿ ಎರಡೂವರೆ ಕಪ್ ನೀರು ಹಾಕಿ ಎರಡು ಕಪ್ ಬರೋವರೆಗೂ ಕಾಯಿಸ್ಕೋಬೇಕು ಅದು ಪಾಕನ. ಇವಾಗ ನಾ ಬಂದುಬಿಟ್ಟು ಹೇಳಿದ್ನಲ್ಲ, ಒಂದು ಕಪ್ ಸಕ್ಕರೆ, ಒಂದು ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀನಿ ನೋಡಿ.
ಇದು ಚೆನ್ನಾಗಿ ಕುದೀಬೇಕು. ಒಂದೆಳೆ ಪಾಕ ಬರೋವರೆಗೂ ಏನು ಕುದಿಸೋದು ಬೇಡ. ಅದು ಇದು ಸಕ್ಕರೆ ಎಲ್ಲ ಕುದ್ಮೇಲೆ ಜಜ್ಜಿರುವಂಥ ಏಲಕ್ಕಿ ಪುಡಿ ಅದೆಲ್ಲ ಹಾಕ್ಕೊಂಡ್ರೆ ಪಾಕ ರೆಡಿ ಆಗುತ್ತೆ. ನೋಡೋಣ, ನೀಟಾಗಿ ಸಕ್ಕರೆ ಕರಗಬೇಕು. ಈ ಥರ ನೀಟಾಗಿ ಸಕ್ಕರೆ ಕರಗ್ತಾ ಬಂತು ನೋಡಿ. ಕರ್ಗೋವರೆಗೂ ಈ ಥರ ಕೈ ಆಡ್ತಾ ಇರಬೇಕು. ಸಕ್ಕರೆ ಚೆನ್ನಾಗಿ ಕೈ ಆಡ್ಕೊಂಡ್ಮೇಲೆ ಅದು ಸಕ್ಕರೆ ಪೂರ್ತಿ ಇದಾಗಬೇಕು, ಕುದಿಬೇಕು. ಬನ್ನಿ, ಇವಾಗ ಅದು ಕುದೀತಾ ಇದೆ ಅಣ್ಣ. ಇವಾಗ ನೋಡಿ, ಈ ಹಿಟ್ಟನ್ನ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಈ ಥರ ನೀಟಾಗಿ ನೆನಿಬೇಕು. ನೀಟಾಗಿ ನೆಂದಿದೆ. ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳಿ. ಒಂದೇ ಸಮನಾಗಿ ಇಷ್ಟಿಷ್ಟೇ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಟ್ಕೋಬೇಕು. ಈ ಥರ ಈ ಥರ ಸಾಫ್ಟಿ ಆಗಿ ಬರಬೇಕದು. ನೋಡಿ, ಸ್ಮೂತಾಗಿ ನೀಟಾಗಿ ಒಂದೇ ಥರ ಉಂಡೆನ ಮಾಡಿ ಇಟ್ಕೋಬೇಕು. ಉಂಡೆ ಒಂದೇ ಸೈಜಲ್ಲಿ ಇರಬೇಕು. ಈ ಥರ ಸಾಫ್ಟಾಗಿ ಮಾಡ್ಕೋಬೇಕು. ನೀಟಾಗಿ ನೆನೆದ್ರೆ ಮಾತ್ರ ಈ ಥರ ಸಾಫ್ಟಾಗಿ ಬರುತ್ತೆ, ಇಲ್ಲಾಂದರೆ ಬರಲ್ಲ. ಅದಕ್ಕೋಸ್ಕರ ಮೊದಲೇ ನೆನೆ ಇಟ್ಟಿದ್ದು ಹಿಟ್ಟನ್ನ. ಈ ಥರ ನೋಡಿ, ಈ ಥರ ಸಾಫ್ಟಾಗಿ ಬರಬೇಕು ನೋಡಿ. ಈ ಥರ ನೀಟಾಗಿ ಒಂದೇ ಸಮನಾದ ಉಂಡೆಗಳನ್ನ ಚಿಕ್ಕ ಚಿಕ್ಕದಾಗಿ ಉಂಡೆಗಳು ಮಾಡಿಟ್ಕೋಬೇಕು. ಇವಾಗ ನೋಡೋಣ ಬನ್ನಿ ಪಾಕ ಹೇಗಾಗಿದೆ ಅಂತ. ನೋಡಿ, ಇವಾಗ ಪಾಕ ಎರಡು ಕಪ್ ಇರೋದು, ಎರಡೂವರೆ ಕಪ್ ಇರೋದು ಕುದ್ದಿ ಎರಡು ಕಪ್ ಆಗಿದೆ. ಇವಾಗ ಜಜ್ಜಿರೋ ಏಲಕ್ಕಿನ ಹಾಕೊಳ್ಳೋಣ.
ಏಲಕ್ಕಿ ಪುಡಿ ಹಾಕಿದ ನಂತರ ಒಂದೇ ಒಂದು ನಿಮಿಷ ಕುದಿಸ್ಬೇಕು. ಸಿಪ್ಪೆ ಬೇಡ ಅಂದರೆ ನೀವು ತಕ್ಕೋಬೋದು, ನಾನು ಅದು ಸಮೇತ ಹಾಕ್ಕೊಂಡಿದ್ದೀನಿ. ಈ ಥರ ಕುದಿಯುವಾಗ ಪಾಕನ ಆಫ್ ಮಾಡಿ ಇಟ್ಬಿಡೋಣ. ಒಂದೆರಡು ನಿಮಿಷ ತಣ್ಣಗಾಗಬೇಕದು. ಇವಾಗ ಈ ಸೈಡು ಏನು ಮಾಡೋಣ ಅಂದರೆ ಎಣ್ಣೆ ಕಾಯಕ್ಕಿಡೋಣ. ಎಣ್ಣೆ ಬಿಸಿಗಿಟ್ಮೇಲೆ ಎಣ್ಣೆ ಕಾದ ನಂತರ ಚಿಕ್ಕ ಚಿಕ್ಕದಾಗಿ ಎಲ್ಲ ಒಂದೊಂದಾಗಿ ಕರಿಯೋಕೆ ಬಿಡೋಣ. ಇವಾಗ ಎಣ್ಣೆ ಬಿಸಿಯಾಗಿದೆ ಅಂತ ಚೆಕ್ ಮಾಡೋಣ. ಒಂದು ಚಿಕ್ಕದಾಗಿ ಇದನ್ನು ಹಾಕಿದ್ದೀನಿ ಹಿಟ್ಟನ್ನ, ಅದು ಮೇಲೆ ಬರ್ತಾ ಇದೆ. ಇನ್ನು ಎಣ್ಣೆ ಸ್ವಲ್ಪ ಕಾಯಬೇಕು. ಇವಾಗ ಎಣ್ಣೆ ಬಿಸಿಯಾಗಿದೆ. ಒಂದೊಂದಾಗಿ ಉಂಡೆನ ನಿಧಾನಕ್ಕೆ ಬಿಡ್ತಾ ಹೋಗಬೇಕು. ಲೋ ಫ್ಲೇಮಲ್ಲಿ ಇಡಿ ಗ್ಯಾಸ್ನ. ಒಂದೊಂದಾಗಿ ನೀಟಾಗಿ ಬಿಟ್ಕೊತ ಹೋಗಿ ನೀಟಾಗಿ ಇದಾಗಬೇಕು. ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೋಬೇಕು, ಇಲ್ಲಾಂದರೆ ಒಳಗಡೆ ಹಸಿ ಹಸಿ ಹಾಗೆ ಇರುತ್ತೆ, ಮೇಲ್ಗಡೆ ಎಲ್ಲ ಕಂದು ಬಣ್ಣ ಬಂದ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕಂದು ಬಣ್ಣ ಬರೋವರೆಗೂ ಬೇಯಿಸ್ಕೋಬೇಕಾಗುತ್ತೆ ನೀವು. ಈ ಥರ ಬಂದಮೇಲೆ ಒಂದು ತಟ್ಟೆಗೆ ಎತ್ತಿಟ್ಕೊಳ್ಳಿ. ಈ ಥರ ಮಧ್ಯ ಮಧ್ಯದಲ್ಲಿ ಕೈ ಆಡ್ತಾ ಇರ್ಬೇಕು ನೀವು, ಇಲ್ಲಾಂದರೆ ಸರಿ ಆಗಲ್ಲ, ಒಳಗಡೆ ಚೆನ್ನಾಗಿ ಬೇಯೋದಿಲ್ಲ. ಅದಕ್ಕೋಸ್ಕರ ಮಧ್ಯ ಮಧ್ಯದಲ್ಲಿ ಕೈ ಆಡ್ತಾ ಇರಬೇಕು.
ಇದನ್ನು ಆಲ್ಮೋಸ್ಟ್ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕು ನೀವು. ಲೋ ಫ್ಲೇಮ್ನಲ್ಲಿಟ್ಟರೆ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರ ಕಂದು ಬಣ್ಣ ತಿರುಗೋವರೆಗೂ ಬೇಯಿಸ್ಕೋಬೇಕು. ನೋಡಿ, ಇವಾಗೆಲ್ಲ ನೀಟಾಗಿ ಕರ್ಗ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಇದು ಉಗುರು ಬೆಚ್ಚಗಿರಬೇಕು, ಇದು ಉಗುರು ಬೆಚ್ಚಗೆ ಇರಬೇಕು. ಪಾಕ ಉಗುರು ಬೆಚ್ಚಗೆ ಇರುವಾಗಲೇ ಹಾಕಿದರೆ ಉಂಡೆ ಒಡ್ಕೊಳ್ಳಲ್ಲ. ಇವಾಗ ಹಾಕೋಣ. ಅಕಸ್ಮಾತಾಗಿ ನೀವು ತುಂಬ ಲೇಟಾಗಿ ಇದು ಮಾಡಿಟ್ಕೊಂಡಿದ್ದೀರಾ ಅಂತಂದರೆ ಒಂದು ಸ್ವಲ್ಪ ಪಾಕ ಬಿಸಿ ಮಾಡಿ ಉಗುರು ಬೆಚ್ಚಗೆ ಮಾಡಿಕೊಂಡು ಹಾಕೋಬೇಕು. ಅಂದರೆ ನೀಟಾಗಿ ಪಾಕ ಎಳ್ಕೊಳ್ಳುತ್ತೆ ಜಾಮೂನ್. ಈ ಥರ ಈ ಥರ ನಮ್ಮ ಮನೇಲಿ ಸಿಂಪಲ್ಲಾಗಿ ಜಾಮೂನ್ ಮಾಡ್ಕೊಡ್ತೀನಿ ನಾನು. ನೀವು ಮಾಡಿಕೊಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗೋಂಥ ಜಾಮೂನ್ ಇದು. ಇವಾಗ ನಾನು ಹತ್ತು ನಿಮಿಷ ನೆನೆಸಿಟ್ಟಿದ್ದೆ. ನೆನೆದ ನಂತರ ಜಾಮೂನ್ನ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿಟ್ಟಿದ್ದೀನಿ. ಈ ಥರ ಎಲ್ಲರಿಗೂ ಮಾಡಿಕೊಡಿ, ಚೆನ್ನಾಗಿರುತ್ತೆ ರುಚಿಕರವಾದ ಜಾಮೂನ್.